ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ಒಬ್ಬರು ರಾಯರಿಗೆ ಭಕ್ತರೇ ಅಲ್ಲ, ರಾಯರ ಬಗ್ಗೆ ಏನಂದರೆ ಏನೂ ಕೂಡ ತಿಳಿದಿಲ್ಲ ಅಂಥವ್ರ ಕೈಗೆ ರಾಯರು ನಿನ್ನೆ ಮೃತ್ತಿಕಾ ಪ್ರಸಾದದ ಮೂಲಕ ಅವ್ರ ಮನೆನ ತಲುಪಿದ್ದಾರೆ. ಹೇಗೆ ತಲುಪಿದ್ರು, ಯಾಕೆ ತಲುಪಿದ್ರು, ಯಾರ ಮೂಲಕ ತಲುಪಿದ್ರು ಅನ್ನೋದನ್ನು ಸಂಪೂರ್ಣವಾಗಿ ಈ ವಿಡಿಯೋ ಮೂಲಕ ತಿಳಿಸ್ತಿದ್ದೀನಿ. ಇದನ್ನು ಕೇಳಿದ ಮೇಲೆ ಅನಿಸುತ್ತೆ ರಾಯರ ಮಹಿಮೆ ಅಪಾರ ಅಂತ. ಇದೇ ಊರಲ್ಲಿ ನನಗೊಬ್ಬರು ಫ್ರೆಂಡ್ ಇದ್ದಾರೆ. ಅವರು ರಾಯರನ್ನ ಪ್ರತಿ ಗುರುವಾರ ಮನೇಲಿ ಪೂಜಿಸ್ತಿದ್ದಾರೆ. ನನ್ನನ್ನು ನೋಡಿದ ಮೇಲೆ ನಾನು ಪೂಜಿಸೋ ರೀತಿನ ಇಷ್ಟಪಟ್ಟು ನಾನೂ ಕೂಡ ರಾಯರನ್ನ ಪೂಜಿಸಬೇಕು ಅಂತ ಹೇಳಿ ಪ್ರತಿ ವಾರ ಅವ್ರ ಮನೇಲಿ ಪೂಜೆ ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಅವ್ರಿಗೂ ಕೂಡ ರಾಯರು ತುಂಬ ಬಾರಿ ಆಶೀರ್ವಾದ ಮಾಡಿದ್ದಾರೆ. ಜೊತೆಗೆ ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನ ಕೂಡ ಪಡ್ಕೊಂಡು ಬಂದಿದ್ದಾರೆ. ತುಂಬ ಜನ ನನಗೆ ಕಮೆಂಟ್ ಮೂಲಕ ಕೇಳಿದ್ರಿ, ನಿಮ್ಮ ಮನೇಲಿರೋ ಬೃಂದಾವನನ ಎಲ್ಲಿಂದ ತರಿಸ್ಕೊಂಡಿದ್ದು ಅಂತ. ನನ್ನ ಫ್ರೆಂಡು ಇದೇ ಊರವರು ರೂಪ ಅಂತ ಹೇಳಿ ನನಗೆ ಬೃಂದಾವನನ ತಂದುಕೊಟ್ಟಿದ್ದು ಮಂತ್ರಾಲಯದಿಂದ ಇತ್ತೀಚೆಗೆ ಹೋದಾಗ. ಅವ್ರಿಗೆ ಒಬ್ಬರು ಚೈಲ್ಡ್ಹುಡ್ ಫ್ರೆಂಡ್ ಇರ್ತಾರೆ ಚಾಮರಾಜನಗರದಲ್ಲಿ. ಆ ಚೈಲ್ಡ್ಹುಡ್ ಫ್ರೆಂಡ್ ಮನೇಲಿ ಒಂದು ಗೃಹ ಪ್ರವೇಶ ಆಗುತ್ತೆ, ಮನೆ ಕಟ್ಟಿ ಐದು ವರ್ಷದ ಹಿಂದೆ. ಅದಾದಮೇಲೆ ಅವ್ರ ಫ್ರೆಂಡ್ಗೆ ಆರೋಗ್ಯ ಸಮಸ್ಯೆ ಶುರುವಾಗುತ್ತೆ. ವಿಚಿತ್ರವಾದ ಹೊಟ್ಟೆ ನೋವು. ಯಾವುದೇ ಡಾಕ್ಟ್ರುಗಳಿಗೆ ತೋರಿಸಿದ್ರು ವಾಸಿ ಆಗ್ತಿರಲ್ಲ. ಕ್ಯಾನ್ಸರ್ ಇರ್ಬೋದು ಅಂತ ಟೆಸ್ಟ್ ಮಾಡ್ತಾರೆ, ಎಲ್ಲ ರೀತಿ ಸ್ಕ್ಯಾನಿಂಗ್ಗಳನ್ನ ಮಾಡಿಸ್ತಾರೆ. ಎಲ್ಲಿ ಹೋದರೂ ಡಾಕ್ಟ್ರು ಹೇಳ್ತಾರೆ ಏನೂ ಸಮಸ್ಯೆ ಇಲ್ಲ, ಇದು ನಾನ್ ಮೆಡಿಕಲ್ಗೆ ಸಂಬಂಧಪಟ್ಟಿದ್ದು ಅಂತ. ಹಾಗಾಗಿ ಅವರು ಕೂಡ ಯಂತ್ರ ಶಾಸ್ತ್ರ ಆ ಥರ ಎಲ್ಲ ತೋರಿಸಿರ್ತಾರೆ. ಎಲ್ಲಿ ಹೋದರೂ ಕೂಡ ಅವ್ರ ಸಮಸ್ಯೆ ಸರಿಯಾಗಿರಲ್ಲ. ನನ್ನ ಫ್ರೆಂಡ್ ಒಂದಿಗೆ ಎಷ್ಟೋ ಬಾರಿ ಹೇಳ್ಕೊಂಡಿರ್ತಾರೆ. ಎಷ್ಟೋ ಬಾರಿ ಹೇಳಿದ್ರು ನನ್ನ ಫ್ರೆಂಡ್ ಯಾವತ್ತೂ ಕೂಡ ರಾಯರ ಬಗ್ಗೆ ಹೇಳಿರಲ್ಲ. ನಿನ್ನೆ ಹೊಟ್ಟೆ ನೋವು ನನ್ನ ಕೈಲಿ ತಡ್ಕೊಳಕ್ಕಾಗ್ತಿಲ್ಲ ಅಂತ ನನ್ನ ಫ್ರೆಂಡ್ಗೆ ಅವ್ರ ಚೈಲ್ಡ್ಹುಡ್ ಫ್ರೆಂಡು ಫೋನ್ ಮಾಡಿ ಅಳ್ತಿರುವಾಗ, ನನ್ನ ಫ್ರೆಂಡು ನಿನ್ನೆ ನಾನು ರಾಯರ ಪೂಜೆ ಮಾಡಿ ವಾಟ್ಸಪ್ ಸ್ಟೇಟಸಲ್ಲಿ ವಿಡಿಯೋ ಹಾಕಿರ್ತೀನಿ, ಅದನ್ನು ಅವ್ರಿಗೆ ಫಾರ್ವರ್ಡ್ ಮಾಡಿ, ಇದನ್ನು ನೋಡ್ತಿದ್ರೆ ನಿನಗೊಂದು ಸಮಾಧಾನ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ಈ ರೀತಿ ರಾಯರಂತ ಇದ್ದಾರೆ, ನಿನ್ನ ಆರೋಗ್ಯ ಸಮಸ್ಯೆನ ಇವರಿಂದ ಮಾತ್ರ ಸರಿ ಮಾಡೋದಕ್ಕೆ ಸಾಧ್ಯ, ನನ್ನ ಫ್ರೆಂಡ್ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾಳೆ, ಇವಳನ್ನ ನೋಡೇ ನಾನೂ ಕೂಡ ಪ್ರತಿ ಗುರುವಾರ ಮನೇಲಿ ರಾಯರನ್ನ ಪೂಜಿಸ್ತಾ ಬರ್ತಿದ್ದೀನಿ, ನನಗೂ ಕೂಡ ತುಂಬ ಒಳ್ಳೆಯದಾಗಿದೆ ಅಂತ ಸಮಾಧಾನ ಪಡಿಸಿ, ಒಂದು ಪ್ರಸಾದ ಇದೆ ನನಗೆ ನೆನಪಾಗ್ತಿಲ್ಲ, ನಾನು ತಿಳಿಸ್ತೀನಿ ಅಂತ ಹೇಳಿ ಅವರು ನೆನಪು ಮಾಡಿಕೊಂಡು ಮೃತ್ತಿಕ ಪ್ರಸಾದ ಅಂತ ಸಿಗುತ್ತೆ, ಅದನ್ನು ಪ್ರತಿನಿತ್ಯ ನೀನು ಮನೇಲಿ ಇಟ್ಟು ಪೂಜೆ ಮಾಡೋದ್ರ ಜೊತೆಗೆ ಸೇವನೆ ಕೂಡ ಮಾಡು, ನಿನ್ನ ಸಮಸ್ಯೆ ಖಂಡಿತ ಸರಿ ಮಾಡ್ತಾರೆ ರಾಯರು ಅಂತ ಹೇಳಿ ಅವರು ಸಮಾಧಾನ ಪಡಿಸ್ತಾರೆ. ಆಗ ಹೇಳ್ತಾರೆ, ನಿನ್ಗೆ ಯಾರಾದರೂ ಗೊತ್ತಿರೋರು ಇದ್ದರೆ ಮಂತ್ರಾಲಯಕ್ಕೆ ಹೋದಾಗ ಅವ್ರ ಹತ್ರ ತರಿಸ್ಕೊ ಮೃತ್ತಿಕ ಪ್ರಸಾದನ, ನಾನು ನನ್ನ ಫ್ರೆಂಡ್ನ ವಿಚಾರಿಸ್ತೀನಿ, ಗೊತ್ತಿರೋರು ಯಾರು ಸಿಕ್ಕಿದ್ರೆ ಪ್ರಸಾದನ ತರಿಸ್ಕೊಡಿ ಅಂತ ಹೇಳಿ ನಿನಗೆ ತಲುಪಿಸ್ತೀನಿ ಅಂತ ಹೇಳಿ ಇಬ್ಬರು ಮಾತಾಡ್ತಿರ್ತಾರಂತೆ ಹೀಗೆ ಆರೋಗ್ಯ ಸಮಸ್ಯೆ ಬಗ್ಗೆ, ರಾಯರ ಬಗ್ಗೆ. ಅದೇ ಟೈಮ್ಗೆ ಯಾರಿಗೆ ಆರೋಗ್ಯ ಸಮಸ್ಯೆ ಇರುತ್ತೆ ಅವರು ಫೋನ್ ಓಪನ್ ಮಾಡಿ ಸ್ಟೇಟಸ್ಗಳನ್ನ ನೋಡ್ತಿರ್ತಾರಂತೆ ವಿತ್ ಫೋನಲ್ಲಿ ಮಾತಾಡ್ತಾ.
ಆ ಟೈಮ್ಗೆ ಅವ್ರ ರಿಲೇಷನ್ನೇ ಒಬ್ಬರು ಇನ್ ಮಂತ್ರಾಲಯ ಅಂತ ಸ್ಟೇಟಸಲ್ಲಿ ಫೋಟೋ ಹಾಕಿರ್ತಾರಂತೆ. ತುಂಬ ಖುಷಿಯಾಗಿ ನನ್ನ ಫ್ರೆಂಡು ಒಂದಿಗೆ ಹೇಳ್ತಾರಂತೆ, ನೋಡು ಈ ರೀತಿ ನನ್ನ ರಿಲೇಷನ್ನೇ ಮಂತ್ರಾಲಯದಲ್ಲಿದ್ದೀನಿ ಅಂತ ಸ್ಟೇಟಸ್ ಹಾಕಿದ್ದಾರೆ, ಏನು ಮಾಡಲಿ ಈಗ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನನ್ನ ಫ್ರೆಂಡು ಅವ್ರಿಗೆ ಅರ್ಚಕರನ್ನ ಹೋಗಿ ಕೇಳೋದಕ್ಕೆ ಕೇಳು, ಮೃತ್ತಿಕ ಪ್ರಸಾದ ಸಿಗುತ್ತಾ ಅಂತ, ಕೊಟ್ಟರೆ ತೊಗೊಂಡು ಬರೋಕ್ಕೆ ಕೇಳು ಅಂತ ಹೇಳ್ತಾರೆ. ಇವ್ರೇನು ಹೇಳ್ಕೊಟ್ಟಿರ್ತಾರೆ ನನ್ನ ಫ್ರೆಂಡು, ಹಾಗೆ ನನ್ನ ಫ್ರೆಂಡ್ ಫ್ರೆಂಡು ಅವ್ರ ರಿಲೇಟಿವ್ಸ್ಗೆ ಹೇಳ್ತಾರೆ, ಈ ರೀತಿ ಮೃತ್ತಿಕ ಪ್ರಸಾದನ ಕೇಳಿ ತಂದ್ಕೊಡ್ತೀರಾ, ನನಗೆ ಆರೋಗ್ಯ ಸಮಸ್ಯೆ ಇದರಿಂದ ಮಾತ್ರ ಸರಿಯಾಗುತ್ತೆ ಅಂತ ಹೇಳ್ತಿದ್ದಾರೆ ಅಂದಾಗ ಅವ್ರ ರಿಲೇಷನ್ಗೂ ಗೊತ್ತಿರುತ್ತೆ ಇವ್ರಿಗೆ ಆರೋಗ್ಯ ಸಮಸ್ಯೆ ಇರೋದು, ನಿನ್ನ ಆರೋಗ್ಯ ಸಮಸ್ಯೆ ಈ ಪ್ರಸಾದ ಸ್ವೀಕಾರ ಮಾಡೋದ್ರಿಂದ ಸರಿಯಾಗುತ್ತೆ ಅನ್ನೋದಾದರೆ ನಾನು ದರ್ಶನ ಮುಗಿಸ್ಕೊಂಡು ಈಗ ತಾನೇ ಹೊರಗಡೆ ಬಂದಿದ್ದೀನಿ, ಮತ್ತೆ ಹೋಗಿ ಅರ್ಚಕರನ್ನ ಕೇಳ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ಅರ್ಚಕರನ್ನ ಕೇಳ್ತಾರಂತೆ. ಅರ್ಚಕರು ಹೇಳ್ತಾರಂತೆ, ಆ ರೀತಿ ಎಲ್ಲ ಕೊಡೋ ಹಾಗಿಲ್ಲ, ಮೃತ್ತಿಕ ಪ್ರಸಾದನ ಕೊಡಲ್ಲ ಅಂತ. ಅಲ್ಲೇ ಸ್ವಲ್ಪ ದೂರದಲ್ಲಿ ಇನ್ನೊಬ್ರು ಅರ್ಚಕರು ಇರ್ತಾರಂತೆ. ಅವರು ಕರೆದು ಕೇಳ್ತಾರಂತೆ, ಏನಕ್ಕೆ ಬೇಕು ನಿಮಗೆ ಈ ಪ್ರಸಾದ ಅಂದಾಗ ಇವ್ರು ಹೇಳ್ತಾರೆ, ನಮ್ಮ ರಿಲೇಷನ್ನು ಈ ರೀತಿ ಊರಲ್ಲಿದ್ದಾರೆ, ಅವ್ರಿಗೆ ಆರೋಗ್ಯ ಸಮಸ್ಯೆ ಇದೆ ಐದು ವರ್ಷದಿಂದ, ನಾನಿವತ್ತು ಮಂತ್ರಾಲಯಕ್ಕೆ ಬಂದಿರೋದ್ರಿಂದ ಅವ್ರಿಗೆ ಯಾರೋ ಹೇಳಿ ಪ್ರಸಾದ ತರಿಸ್ಕೊಳ್ಳಿ ಅಂತ ಕೇಳಿದ್ದಾರೆ, ಹಾಗಾಗಿ ನೀವು ಕೊಟ್ಟರೆ ಅವ್ರಿಗೆ ಅನುಕೂಲ ಆಗುತ್ತೆ ಅಂತ ಕೇಳ್ಕೊಂಡಾಗ ಅರ್ಚಕರ ಹತ್ರ ಮನೆಗೆ ಕರ್ಕೊಂಡೋಗಿ ಒಂದು ಐದು ಪ್ಯಾಕು ಮೃತ್ತಿಕ ಪ್ರಸಾದನ ಕೊಟ್ಟು ಹೇಗೆ ಪೂಜೆ ಮಾಡಬೇಕು, ಹೇಗೆ ಸೇವನೆ ಮಾಡಬೇಕು ಅಂತ ಹೇಳಿ ಕಳಿಸ್ತಾರೆ. ನನ್ನ ಫ್ರೆಂಡ್ಗೆ ಅವ್ರ ಫ್ರೆಂಡು ಆರೋಗ್ಯ ಸಮಸ್ಯೆಯಲ್ಲಿದ್ದವರು ಹೇಳ್ತಿದ್ರಂತೆ, ನಿಜವಾಗ್ಲೂ ನನಗೆ ಪ್ರಸಾದ ಸಿಗುತ್ತಾ, ಅದು ಸಾಧ್ಯನಾ ಅಂತ ಅಳ್ತಿದ್ರಂತೆ. ಆಗ ನನ್ನ ಫ್ರೆಂಡ್ ಹೇಳ್ತಿದ್ರಂತೆ, ಯಾವತ್ತೂ ನಾನು ನಿನಗೆ ರಾಯರ ಬಗ್ಗೆ ಹೇಳ್ದೇ ಇರೋಳು, ಇವತ್ತು ಹೇಳ್ತಿದ್ದೀನಿ, ಇವತ್ತು ನಿನಗೆ ವಿಡಿಯೋ ಕಳಿಸಿದ್ದೀನಿ ಅಂದರೆ ಏನೋ ಒಂದು ಒಳ್ಳೇದಂತೂ ಆಗೇ ಆಗುತ್ತೆ, ನೀನು ಸುಮ್ಮನೆ ಇರು, ಸಿಕ್ಕೇ ಸಿಗುತ್ತೆ, ನಿನ್ಗೆ ಒಳ್ಳೇದಾಗುತ್ತೆ ಅಂತ ಮಾತಾಡ್ತಿದ್ರಂತೆ ಇಬ್ಬರು. ಅಷ್ಟರಲ್ಲೇ ಅವ್ರ ರಿಲೇಷನ್ನೇ ಅಲ್ಲಿ ಮಂತ್ರಾಲಯದಲ್ಲಿದ್ದಾರೆ. ಹೋಗಿ ಪ್ರಸಾದ ಕೇಳಿದಾಗ ಒಬ್ಬರು ಅರ್ಚಕರು ಕೊಡಲ್ಲ ಅಂತಾರೆ, ಮತ್ತೊಬ್ಬರು ಐದು ಪ್ಯಾಕ್ ಕೊಡ್ತಾರೆ. ಆಮೇಲೆ ಇವ್ರ ಕೈಗೆ ತಲುಪುತ್ತೆ. ಎಷ್ಟೆಲ್ಲ ಅರ್ಧ ಗಂಟೆಲಿ ನಡೆಯುತ್ತೆ ಅಂದರೆ ರಾಯರಿಗೆ ಭಕ್ತರೇ ಅಲ್ಲ, ರಾಯರ ಬಗ್ಗೆ ಏನಂದರೆ ಏನೂ ಕೂಡ ಗೊತ್ತಿಲ್ಲ. ಎಷ್ಟೊಂದು ಜನ ಕೆಲವೊಮ್ಮೆ ಅಂದ್ಕೊಳ್ತೀವಿ, ನಾವು ಕೂಡ ರಾಯರನ್ನ ಮೃತ್ತಿಕಾ ಪ್ರಸಾದದ ಮೂಲಕ ಮನೆಗೆ ಕರ್ಕೊಂಬರ್ಬೇಕು, ಇಟ್ಟು ಪೂಜಿಸ್ಬೇಕು, ಆರೋಗ್ಯ ಸಮಸ್ಯೆ ಇದ್ದರೆ ಸೇವನೆ ಕೂಡ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀವಿ. ಕೆಲವ್ರಿಗೆ ಸಾಧ್ಯ ಆಗಿರುತ್ತೆ, ಕೆಲವ್ರಿಗೆ ಸಾಧ್ಯ ಆಗಿರಲ್ಲ. ಆದರೆ ಇಲ್ಲೊಬ್ರಿಗೆ ಅವ್ರು ಅಂದಿದ್ದಿಷ್ಟೇ, ದೇವರೇ ನೀನು ಇಲ್ವಾ ನನ್ನ ಪಾಲ್ಗೆ, ಯಾಕೆ ನನ್ಗೆ ಈ ಕಷ್ಟ, ಇನ್ನೂ ಎಷ್ಟು ದಿನ ಈ ಕಷ್ಟ ಅಂತ ನನ್ನ ಫ್ರೆಂಡ್ ಜೊತೆಗೆ ಅವ್ರ ದುಃಖನ ಹೇಳ್ಕೊಳ್ತಿರ್ತಾರೆ. ಅದೇ ಸಮಯಕ್ಕೆ ಭಗವಂತ ನಾನಿದ್ದೀನಿ ಅಂತ ಹೇಳಿ ರಾಯರ ಮೂಲಕ ಮೃತ್ತಿಕಾ ಪ್ರಸಾದನ ಅವ್ರ ಮನೆಗೆ ತಲುಪಿಸ್ತಾರೆ. ಇನ್ನು ಅವ್ರ ಆರೋಗ್ಯ ಯಾವ ರೀತಿ ಸರಿಯಾಗುತ್ತೆ ಅನ್ನೋದನ್ನು ನೋಡಬೇಕು. ಒಟ್ಟಿನಲ್ಲಿ ಎಷ್ಟೋ ಬಾರಿ ಎಷ್ಟೋ ಜನ ಅಂದ್ಕೊಳ್ತೀವಿ, ಕೆಲವ್ರಿಗೆ ಕೈಗೆ ತಲುಪಿರಲ್ಲ, ಇವ್ರಿಗಂತೂ ಕ್ಷಣಾರ್ಧದಲ್ಲಿ ಪ್ರಸಾದ ಸಿಕ್ತು ಅಂತಲೇ ಹೇಳ್ಬೋದು. ರಾಯರು ಎಷ್ಟೋ ಜನಕ್ಕೆ ತಕ್ಷ ತಕ್ಷಣ ಸ್ಪಂದಿಸ್ತಾರೆ, ಕೆಲವ್ರಿಗೆ ನಿಧಾನ ಆಗುತ್ತೆ. ರಾಯರಿರೋದಂತೂ ಸತ್ಯ.
ಯಾರೇ ಕಷ್ಟದಲ್ಲಿರಲಿ ಖಂಡಿತ ಒಂದಲ್ಲ ಒಂದಿನ ನಿಮ್ಮ ಕಷ್ಟಗಳಿಂದ ನಿಮ್ಮನ್ನ ಕಾಪಾಡ್ತಾರೆ. ನಂಬಿಕೆ ಶ್ರದ್ಧಾ ಭಕ್ತಿಯಿಂದ ಕಾಯಬೇಕು. ಇಲ್ಲೊಬ್ರು ನೋಡಿ, ಅವ್ರಿಗೆ ರಾಯರ ಬಗ್ಗೆ ಗೊತ್ತಿಲ್ಲ, ರಾಯರ ಭಕ್ತರೇ ಅಲ್ಲ, ಆದ್ರೂ ಯಾವ ಜನ್ಮದ ಪುಣ್ಯನೋ ಏನೋ ಗೊತ್ತಿಲ್ಲ, ಐದು ವರ್ಷ ಕಷ್ಟಪಟ್ಟಿದ್ದಾರೆ, ಕ್ಷಣಾರ್ಧದಲ್ಲಿ ಅವ್ರ ಕೈಗೆ ಪ್ರಸಾದ ತಲುಪುತ್ತೆ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.